ಸಂಕ್ರಾಂತಿ ಹಬ್ಬ ಬಂತು ಅಂದರೆ ಸಾಕು, ಉತ್ತರ ಕರ್ನಾಟಕದಲ್ಲಿ ವಿಶೇಷ ರೀತಿಯಲ್ಲಿ ಆಚರಣೆ ಮಾಡುವುದು ಗಮನ ಸೆಳೆಯಲಾಗುತ್ತದೆ. ಆದರೆ ಇಂದಿನ ಆಧುನಿಕ ಯುಗದ ಮೊಬೈಲ್ ಭರಾಟೆಯಿಂದಾಗಿ ಇಂದಿನ ಸಂಪ್ರದಾಯ ನಶಿಸಿ ಹೋಗಬಾರದು ಎಂದು ಮುಧೋಳ ಪಟ್ಟಣದ ಸಪ್ತಸ್ವರ ಮಹಿಳಾ ಸಂಘಟನೆಯವರು ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮ ಹಾಕಿಕೊಂಡು ಬರುತ್ತಿದ್ದಾರೆ. ಬೀಳಗಿ ತಾಲೂಕಿನ ಚಿಕ್ಕ ಸಂಗಮದ ದೇವಾಲಯದಲ್ಲಿ ಸಂಕ್ರಮಣ ಹಬ್ಬದ ಮುನ್ನ ದಿನ ಎಲ್ಲ ಮಹಿಳೆಯರು ಸೇರಿಕೊಂಡು ಸಾಂಪ್ರದಾಯ ಪದ್ಧತಿಯನ್ನು ಆಚರಣೆ ಮಾಡಿಕೊಂಡು ಬರುತ್ತಿದ್ದಾರೆ. ಈ ಬಾರಿ ಜಿಲ್ಲಾಧಿಕಾರಿ ಕೆಎಂ ಜಾನಕಿ ಹಾಗೂ ಉಪವಿಭಾಗಾಧಿಕಾರಿ ಶ್ವೇತಾ ಬಿಡಿಕರ್ ಭಾಗವಹಿಸುವ ಮೂಲಕ ಮತ್ತಷ್ಟು ಶೋಭೆ ತಂದಿದ್ದಾರೆ. ಸಂಕ್ರಾಂತಿ ಹಬ್ಬ ಅಂದರೆ ಉತ್ತರ ಕರ್ನಾಟಕದಲ್ಲಿ ಹಬ್ಬದ ವಾತಾವರಣ, ಎತ್ತುಗಳಿಗೆ ಅಲಂಕಾರ, ಚಕ್ಕಡಿಗಳಿಗೆ ಅಲಂಕಾರ, ಗೋವು ಪೂಜೆ, ಭೂಮಿ ಹಾಗೂ ಗಂಗಾ ಮಾತೆಗೆ ವಿಶೇಷ ಪೂಜೆ ಪುನಸ್ಕಾರ ಸಲ್ಲಿಸಲಾಗುತ್ತದೆ. ಹೀಗೆ ವಿವಿಧ ಪ್ರದೇಶಗಳಿಂದ ಬಂದ ಎಲ್ಲ ಮಹಿಳೆಯರು ಚಕ್ಕಡಿಯಲ್ಲಿ ಕುಳಿತುಕೊಂಡು ಬಂದು ಪಕ್ಕದಲ್ಲಿಯೇ ಹರಿಯುವ ಕೃಷ್ಣಾ ನದಿಗೆ ಹೋಗಿ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಣೆ ಮಾಡುತ್ತಾರೆ. ನಂತರ ಗೋವು ಪೂಜೆ ಹಾಗೂ ಆಹಾರ ತಿನ್ನಿಸುವುದು, ರೈತರ ಸಾಮಗ್ರಿಗಳಿಗೆ ಪೂಜೆ ಸಲ್ಲಿಸಿ ಪ್ರತಿ ವರ್ಷ ಮಳೆ ಬೆಳೆ ಚೆನ್ನಾಗಿ ಬರಲಿ, ರೈತ ಕುಟುಂಬಗಳಿಗೆ ಹರ್ಷದಾಯಕ ಇರಲಿ ಎಂದು ಪ್ರಾರ್ಥನೆ ಸಲ್ಲಿಸುತ್ತಾರೆ. ಸಂಕ್ರಾಂತಿ ಹಬ್ಬದ ಅಂಗವಾಗಿ ದೇವಿಯ ರೂಪದಲ್ಲಿ ಮೂರ್ತಿಯನ್ನು ಮಾಡಿ ಬೇವು, ಬೆಲ್ಲ ಹಾಗೂ ಕಬ್ಬು ಸೇರಿದಂತೆ ಇತರ ವಸ್ತುಗಳು ಇಟ್ಟು ಪೂಜೆ ಸಲ್ಲಿಸಲಾಗುತ್ತದೆ. ಬಂದ ಎಲ್ಲ ಮಹಿಳೆಯರಿಗೂ ಅರಿಶಿನ ಹಚ್ಚಿ ಹೂವಿನ ಹಾರ ತಲೆಗೆ ಕಟ್ಟಿ ವಿವಿಧ ಸಾಮಗ್ರಿಗಳಿಂದ ಉಡಿ ತುಂಬುತ್ತಾರೆ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕೆಎಂ ಜಾನಕಿ ಹಾಗೂ ಎಸಿ ಮೇಡಂ ಶ್ವೇತಾ ಅವರಿಗೆ ಸಹ ಉಡಿ ತುಂಬಿ ಸಂಕ್ರಾಂತಿ ಹಾಡಿಗೆ ಹೆಜ್ಜೆ ಹಾಕಿಸುವ ಮೂಲಕ ಗಮನ ಸೆಳೆಯಲಾಯಿತು.
ಇದು ಮೈಸೂರ ಸೀಮೆ ರಾಜ ಹಬ್ಬ.
ಮಹಾರಾಣಿ.
ನಂತರ ಎಲ್ಲರೂ ಸೇರಿ ಸಾಮೂಹಿಕವಾಗಿ ಉತ್ತರ ಕರ್ನಾಟಕದ ಶೈಲಿಯ ಶೇಂಗಾ ಹೋಳಿಗೆ, ಸಿರಾ, ಕಾಳು ಪಲ್ಯ, ಚಟ್ನಿ, ಮೊಸರು, ಖಡಕ್ ರೊಟ್ಟಿ, ಸಜ್ಜೆ ರೊಟ್ಟಿ, ಬದನೆಕಾಯಿ ಪಲ್ಯ, ಇತರ ಸೊಪ್ಪಿನ ಪಲ್ಯದೊಂದಿಗೆ ಅನ್ನ, ಮೊಸರು, ಮಜ್ಜಿಗೆ, ಸಾರು ಹೀಗೆ ವಿವಿಧ ಆಹಾರ ತಿನಿಸು ಸೇವನೆ ಮಾಡುತ್ತಾರೆ. ತದ ಬಳಿಕ ಸಂಕ್ರಾಂತಿ ಬಂತು ಎಂಬ ಹಾಡಿಗೆ ತಾಳಕ್ಕೆ ತಕ್ಕಂತೆ ಹೆಜ್ಜೆ ಹಾಕುತ್ತಾ ಕುಣಿಯುತ್ತಾರೆ. ಇದರ ಜೊತೆಗೆ ಬೀಸುವ ಕಲ್ಲು, ರುಬ್ಬುವ ಕಲ್ಲು ಮುಂದೆ ಕುಳಿತುಕೊಂಡು ಜಾನಪದ ಹಾಡು ಹಾಡುತ್ತಾ ಸಂಪ್ರದಾಯ ಪದ್ಧತಿಯನ್ನು ಮೆಲುಕು ಹಾಕುತ್ತಾರೆ. ಇಂದಿನ ಯುವತಿಯರು ಹೆಚ್ಚಾಗಿ ಆಧುನಿಕ ಯುಗದ ಭರಾಟೆಯಿಂದಾಗಿ ಇಂದಿನ ಪದ್ಧತಿ ಮರೆತು ಹೋಗುತ್ತಿದ್ದಾರೆ. ಇಂದಿನ ಕಾಲದ ಪದ್ಧತಿ ಉಳಿಸುವ ನಿಟ್ಟಿನಲ್ಲಿ ಮುಧೋಳದ ಸಪ್ತಸ್ವರ ಸಂಘದ ಮುಖಂಡರಾದ ಜ್ಯೋತಿ ಪಾಟೀಲ್ ಹಾಗೂ ನಿರ್ಮಲಾ ಮಲಗಾನ್ ಇವರ ತಂಡದ ಸದಸ್ಯರು ತಮ್ಮ ಸ್ವಂತಹ ವೆಚ್ಚದಲ್ಲಿ ಇಷ್ಟೆಲ್ಲ ಮಾಡಿಕೊಂಡು ಬರುತ್ತಾರೆ. ಯಾರದೇ ಪ್ರಾಯೋಜಕತ್ವ, ಯಾರದು ಸಹಾಯ ಹಾಗೂ ಸರ್ಕಾರ ಮತ್ತು ರಾಜಕಾರಣಿಗಳ ಪ್ರೋತ್ಸಾಹ ಇಲ್ಲದೆ ಮಹಿಳೆಯರು ಸೇರಿಕೊಂಡು ಸಂಕ್ರಾಂತಿ ಹಬ್ಬವನ್ನು ಪ್ರತಿ ವರ್ಷ ಅದ್ದೂರಿಯಾಗಿ ಆಚರಿಸಿಕೊಂಡು ಬರುತ್ತಿದ್ದಾರೆ.
ನಾವು ಪ್ರತಿ ವರ್ಷನೂ ಸಂಕ್ರಾಂತಿ ಹಬ್ಬ ಆಚರಿಸ್ತಾ ಬಂದಿದ್ದೇವೆ.
ಈ ಮೂಲಕ ನಶಿಸಿ ಹೋಗುತ್ತಿರುವ ಸಂಪ್ರದಾಯ ಪದ್ಧತಿ ಬೆಳೆಸಿಕೊಂಡು ಬರುತ್ತಿದ್ದಾರೆ.
ಅದೇ ರೀತಿ ಈ ಸರಿನೂ ಆಚರಿಸಿದ್ದೇವೆ. ಮುಖ್ಯವಾಗಿ ಈ ಸರಿ ನಮಗೆ ಇನ್ನೂ ಜಾಸ್ತಿ ಖುಷಿ ಏನಂತಂದ್ರೆ DC madam ಅವರು ಇವತ್ತು ಉಪಸ್ಥಿತಿದ್ದರು, ನಮ್ಮ ಜೊತೆ ಅವರೆಲ್ಲ ಪಾರ್ಟಿಸಿಪೇಟ್ ಮಾಡಿದರು. ಆಮೇಲೆ AC madam ಅವರು ಬಂದಿದ್ದರು, CEO ಅವರು ಬಂದಿದ್ದರು. ಆಮೇಲೆ ಇನ್ನೂ ಎಲ್ಲ ಗಣ್ಯರು ಬಾಗಲಕೋಟ್ ಡಿಸ್ಟ್ರಿಕ್ಟಿಂದ ಎಲ್ಲರೂ ಉಪಸ್ಥಿತಿದ್ದರು. ಮುಖ್ಯವಾಗಿ ಇದು ಮಾಡೋದು ಇದ್ರ ಉದ್ದೇಶ ಏನಂತಂದ್ರೆ, ನಾವು ಇದು ಮುಂದಿನ ಪೀಳಿಗೆಗೂ ಇದನ್ನು ಒರೆಸ್ಕೊಂಡು ಹೋಗಬೇಕು, ಅವರೆಲ್ಲ ಬಂದು ಇಲ್ಲಿ ನೋಡಬೇಕು, ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದೇ ಒಂದು ನಮ್ಮದು ಉದ್ದೇಶ. ನಮ್ದೊಂದು ಕಲ್ಚರಲ್ ಆರ್ಗನೈಸೇಷನ್ ಸಪ್ತಸ್ವರ ಅಂತಿದೆ. ಅದರಲ್ಲಿ 20 ಮಹಿಳೆಯರು ಕೂಡಿ ನಾವು ಇದು ಕಲ್ಚರಲ್ ಆಕ್ಟಿವಿಟೀಸ್ ಮಾಡ್ತಾ ಬಂದಿದ್ದೇವೆ. ಅದನ್ನು ನಮ್ಮದು ಉತ್ತರ ಕರ್ನಾಟಕದ್ದು ಏನೇನು ನಮ್ಮ ಮಹತ್ವ ಅದಾವು ಎಲ್ಲ, ಅಂದ್ರೆ ಹಬ್ಬಗಳು, ಅದರದ್ದು ಉಡುಗೆ ತೊಡುಗೆ ಆಗಿರ್ಬೋದು, ಆಮೇಲೆ ಅದರದ್ದು ಊಟ ಆಗಿರ್ಬೋದು, ಆಮೇಲೆ ನಮ್ಮ ಎಲ್ಲ ಹಳಿ ಸಂಪ್ರದಾಯ ಹಾಡುಗಳಾಗಿರ್ಬೋದು, ಅವನ್ನೆಲ್ಲ ನಾವು ಶಿಬಿರ ಮಾಡಿ ಆಮೇಲೆ ಅದನ್ನು ಇವತ್ತು ನಾವು ಪ್ರಸ್ತುತ ಪಡಿಸ್ತೇವೆ ಪ್ರತಿ ವರ್ಷವೂ.
ಚಿತ್ತಾರ ಹಾಕುತ್ತ ರಂಗೋಲಿ ಹಾಕಿದೆ ಪ್ರೀತಿಯ ಸುಗ್ಗಿಯ ಕಣದಲ್ಲಿ. ಇದು ಕರುನಾಡ ಮನೆ ಮನೆ ಹಬ್ಬ.